ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ಇವತ್ತು ಸಂಡೇ, ಸ್ವಲ್ಪ ಸಂಡೇ ಮೋಡ ಇತ್ತು, ಒಂಥರ ತುಂಬ ಚೆನ್ನಾಗಿತ್ತು ವಾತಾವರಣ. ಹಾಗಾಗಿ ನಮ್ಮ ಮನೆಯವ್ರ ಫ್ರೆಂಡು ಅವ್ರ ತೋಟಕ್ಕೆ ಬನ್ನಿ ಅಂತ ತುಂಬ ಸರಿ ಕರಿತಾಯಿದ್ರು, ತರಕಾರಿ ಎಲ್ಲ ಹಾಕಿದ್ದೀವಿ ಅಂತ. ನಾವು ಹೋಗೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಟಿಫನ್ ತಿಂದು ಹೊರಟ್ವಿ ಫ್ರೆಂಡ್. ನಾವು ಶಾವಿಗೆ ಉಪ್ಪಿಟ್ಟು ಮಾಡಿದ್ವಿ. ಟಿಫನ್ ಮಾಡಿಬಿಟ್ಟು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಭಾನುವಾರ ಬೆಳಗ್ಗೆನೇ ಹೊರಟ್ವಿ. ತುಂಬ ಮೋಡ ಇತ್ತು, ಚಳಿ ಅನ್ನಿಸ್ತಾ ಇತ್ತು. ಸ್ವೆಟರೆಲ್ಲ ಹಾಕ್ಕೊಂಡು ಹೋದ್ವಿ. ಅವತ್ತು ಬಿಸಿಲೇ ಇರಲಿಲ್ಲ, ಫುಲ್ಲು ತುಂಬ ಚೆನ್ನಾಗಿತ್ತು ವಾತಾವರಣ. ಅಲ್ಲಿಂದ ಬಂದ್ವಿ. ಇದು ಯಾವ ದೇವಸ್ಥಾನ ಗೊತ್ತಾ? ಯಾವ ಕೆರೆ ಹೇಳಿ ನೋಡೋಣ. ಚಿಕ್ಕಮದುರೆ ಗೊತ್ತಾ? ಚಿಕ್ಕಮದುರೆದೇ ಅದು ಕೆರೆ. ಎಷ್ಟು ಚೆನ್ನಾಗಿದೆ ನೋಡಿ, ದೊಡ್ಡ ಕೆರೆ, ಸಖತ್ ನೀರಿದೆ, ಫುಲ್ ನೀರಿದೆ ಚಿಕ್ಕಮದುರೆದು ಕೆರೆ. ಮತ್ತು ರೋಡ್ ಮೇಲೇ ಒಂದು ಆಂಜನೇಯನ ದೇವಸ್ಥಾನ ಇದೆ ಅದದು. ಅಲ್ಲಿಂದ ಹೊರಟು ಬಂದ್ವಿ. ಚಿಕ್ಕಬಳ್ಳಾಪುರ ರೋಡಲ್ಲಿರೋದು ಅದು ಅವ್ರ ತೋಟ. ಅಲ್ಲಿ ಫುಲ್ಲು ಬೀನ್ಸು, ಎಷ್ಟು ಒಂದು ಎಕರೆ ಪೂರ್ತಿ ಬೀನ್ಸ್ ಹಾಕಿದ್ದಾರೆ. ಬೀನ್ಸೂ ಮತ್ತು ಬ್ರೌನ್ದು ಎಲೆಕೋಸು, ಕ್ಯಾಬೇಜ್ ಬರುತ್ತಲ್ಲ, ಬ್ರೌನ್ ಕ್ಯಾಬೇಜ್ ಅದು. ಮಾಮೂಲಿ ಗ್ರೀನ್ ಕ್ಯಾಬೇಜ್ ಬರುತ್ತಲ್ಲ ಅದಲ್ಲ, ಬ್ರೌನ್ ಕ್ಯಾಬೇಜು ನೋಡಿ. ಇದು ಫುಲ್ಲು ಬೀನ್ಸು ಮತ್ತು ಅಡಿಕೆ ಇಟ್ಟಿದ್ದಾರೆ ಇವಾಗ, ಇನ್ನೂ ಅದಿನ್ನೂ ಬರಬೇಕು ನೋಡಿ. ಫುಲ್ಲು ಬೀನ್ಸು, ಎಲ್ಲ ಗಿಡದಲ್ಲೂ ಬೀನ್ಸ್ ಇದೆ. ಒಂದೊಂದು ಗಿಡದಲ್ಲಿ ಏನಿಲ್ಲ ಅಂದರೂ ಒಂದು ಅರ್ಧ ಅರ್ಧ ಕೆ ಜಿ ಬೀನ್ಸ್ ಸಿಗುತ್ತೆ. ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ತೋರಿಸ್ತೀನಿ ಮುಂದೆ ನಿಮಗೆ ಯಾವ ಥರ ಇದೆ, ಎಷ್ಟು ಬಿಟ್ಟಿದೆ ಒಂದು ಗಿಡದಲ್ಲಿ ಬೀನ್ಸ್ ಅಂತ. ನಾನು ನೋಡಿ ತುಂಬ ಖುಷಿ ಆಯಿತು, ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಬೀನ್ಸ್ ಅಂತ. ಎಷ್ಟು ಗಿಡದ ತುಂಬ ಬೀನ್ಸ್ ಇದೆ. ಅದು ಯಾವ ಥರ ಅವರು ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ನೋಡಿ. ಅಂದರೆ ಅದೇ ಥರ ಗೊಬ್ಬರ ಎಲ್ಲನೂ ಹಾಕಿದ್ದಾರೆ ಅವರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದೊಂದು ಕ ಗಿಡದಲ್ಲಿ ಏನಿಲ್ಲ ಅಂದರೂ ಕಾಲು ಕೆ ಜಿ ಅರ್ಧ ಕೆ ಜಿ ಬೀನ್ಸ್ ಸಿಗುತ್ತೆ, ಅಷ್ಟು ಬೀನ್ಸ್ ಇದೆ. ಎಳೇ ಬೀನ್ಸು. ಅವ್ರು ಕಿತ್ಕೊಳ್ಳಿ ಅಂತಿದ್ರು, ನಾವು ಆಮೇಲೆ ಕಿತ್ಕೊತೀವಿ ರೀ ಹೋಗ್ಬೇಕಾದ್ರೆ ಅಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಫುಲ್ಲು ಎಷ್ಟು ಅಷ್ಟು ಚೆನ್ನಾಗಿದೆ ಬೀನ್ಸು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ನೋಡೋದಕ್ಕೆ ಖುಷಿಯಾಗುತ್ತೆ ಒಂಥರ ಈ ತರಕಾರಿ ತೋಟಗಳ್ನೆಲ್ಲನೂ. ಹಾಗಾಗಿ ಸಂಡೇ ಅಲ್ವಾ, ಹಂಗೆ ವಿಡಿಯೋನೂ ಮಾಡ್ಕೊಂಡಂಗೆ ಆಗುತ್ತೆ, ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೋದಲ್ವ, ಹಂಗಾಗಿ ಹೋದ್ವಿ ಸಂಡೇ. ಅಲ್ಲಿಂದ ಪಕ್ಕದಲ್ಲೇ ಕ್ಯಾಬೇಜ್ ಹಾಕಿದ್ದಾರೆ, ಬ್ರೌನ್ ಕ್ಯಾಬೇಜು, ಅದನ್ನು ತೋರಿಸ್ತೀನಿ ನಿಮಗೆ. ಇದು ನೋಡಿ ಬೀನ್ಸ್ ಎಷ್ಟು ಚೆನ್ನಾಗಿದೆ ನೋಡಿ. ಇದು ರಿಂಗ್ ಬೀನ್ಸ್ ಅಂತಾರಲ್ಲ, ಆ ಬೀನ್ಸ್ ಇದು ತುಂಬ ಚೆನ್ನಾಗಿದೆ. ಅದು ನೀರು ಬೇರೆ ಬಿಟ್ಬಿಟ್ಟಿದ್ರ, ಸ್ವಲ್ಪ ಕಾಲೆಲ್ಲ ತ್ಯಾವಾಗ್ತಾ ಇತ್ತು. ಆಗಂಗೂ ನನಗೆ ಖುಷಿ ಅದರಲ್ಲೆಲ್ಲ ಓಡಾಡಬೇಕು ಅಂದರೆ ಮೊದಲೇ ನಂಗೆ ಸಿಕ್ಕಾಪಟ್ಟೆ ಇಷ್ಟ ತರಕಾರಿ ಗಿಡಗಳು ಅವೆಲ್ಲ ಅಂದರೆ. ನಮ್ಮನೇಲಿ ಹಂಗೆ ಅಂತಿರ್ತಾರೆ, ತರಕಾರಿ ಗಿಡ ಸಿಕ್ಬಿಟ್ರೆ ಸಾಕು ನಿನ್ಗೆ ಅಲ್ಲೇ ಇದ್ಬಿಡ್ತೆ, ಬರೋದೇ ಇಲ್ಲ ನೀನು ಬೇಕಿದ್ರೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಎಳೆ ಬೀನ್ಸ್ ನೋಡಿ. ಅದು ನೋಡ್ತಾ ಇದ್ರೇ ಖುಷಿ ಆಯಿತು. ನಾನು ತುಂಬ ಕಿತ್ಕೊಳ್ಳಿಲ್ಲ, ಅವ್ರಿಗೆ ತೊಂದರೆ ಮಾಡಬಾರ್ದಲ್ವ, ಪಾಪ ಕಷ್ಟಪಟ್ಟು ಬೆಳೆದಿರ್ತಾರೆ. ಒಂದು ಕೆ ಜಿ ಅಷ್ಟು ಕಿತ್ಕೊಂಡ್ವಿ ಫ್ರೆಂಡ್ಸ್ ಅಷ್ಟೇ. ಆಮೇಲೆ ತೋರಿಸ್ತೀನಿ, ಅದನ್ನು ಹಾರ್ವೆಸ್ಟ್ ಮಾಡಿದ್ದೀನಿ ನಾನು ಬೀನ್ಸು, ಅದನ್ನು ತೋರಿಸ್ತೀನಿ ನಿಮಗೆ.
ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ ಎಲ್ಲ ಬೀನ್ಸ್ ತೋಟ ಇದೆ. ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂದರೆ ಅಷ್ಟು ಅಷ್ಟು ಮೇಂಟೈನ್ ಮಾಡಿದ್ದಾರೆ ಅವರು. ಇಲ್ಲಾಂದಿದ್ರೆ ಇಷ್ಟು ಬೀನ್ಸ್ ಬಿಡೋಕ್ಕೆ ಸಾಧ್ಯನೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಬೀನ್ಸ್, ಎಳೇ ಬೀನ್ಸು ಎಷ್ಟು ಬೀನ್ಸ್ ಬಿಟ್ಟಿದೆ ನೋಡಿ. ಆಲೇ ಎಲ್ಲ ಫುಲ್ಲು ಹಾರ್ವೆಸ್ಟಿಗೆ ಬಂದಿದೆ, ಅವ್ರು ಇನ್ನೂ ಕಿತ್ತಿಲ್ಲ. ಅದೇ ಸ್ವಲ್ಪ ಕೆ ಆಳುಗಳೆಲ್ಲ ಸಿಗಬೇಕಲ್ಲ ಟೈಮಿಗೆ, ಹಂಗಾಗಿ ನಾಳೆ ನಾಡ್ದಲ್ಲಿ ಕೀಳ್ಸ್ ಕಿತ್ಬಿಟ್ಟು ಸಂತೆಗೆ ಹಾಕ್ತೀವಿ ಅಂತ ಹೇಳ್ತಿದ್ರು ಮಾರ್ಕೆಟಿಗೆ. ಅಲ್ಲಿ ಅದೇ ಪಕ್ಕದಲ್ಲೇ ಕ್ಯಾಬೇಜ್ ಹಾಕಿದ್ದಾರೆ ನೋಡಿ. ಇದು ಮಾಮೂಲಿ ಗ್ರೀನ್ ಕ್ಯಾಬೇಜ್ ಅಲ್ಲ, ಬ್ರೌನ್ ಕ್ಯಾಬೇಜ್ ಅಂತ ಬರುತ್ತೆ ನೋಡಿ, ಇವಾಗ ಬ್ರೌನ್ ಕಲರ್ ಇರುತ್ತೆ. ಇವರು ಈ ಕಡೆ ಈ ಥರ ಹಾಕಿದ್ದಾರೆ, ಎಲ್ಲರೂ ಗ್ರೀನ್ ಕ್ಯಾಬೇಜ್ ಹಾಕಿದ್ದಾರೆ, ಇವ್ರು ಮಾತ್ರ ನೋಡೋಣ ಅಂತ ಹಾಕಿದ್ದಾರೆ. ಚೆನ್ನಾಗಿ ಬಂದಿದೆ ಅದು. ಇನ್ನೂ ಕ್ಯಾಬೇಜ್ ಬಿಟ್ಟಿಲ್ಲ, ಬರೀ ಈ ಥರ ಗಿಡಗಳು ಬಂದಿದೆ, ಇನ್ನೂ ಕ್ಯಾಬೇಜ್ ಅದರೊಳಗಡೆ ಇನ್ನೂ ಕ್ಯಾಬೇಜ್ ಆಗಿಲ್ಲ. ತೋರಿಸ್ತೀನಿ ರೀ ಗಿಡನೂ ಹತ್ರದಿಂದ. ನೋಡಿ ಎಷ್ಟು ಚೆನ್ನಾಗಿ ನಾನು ಎಲ್ಲ ಕಡೆ ಓಡಾಡ್ತಾ ಇದ್ದೀನಿ, ನಮ್ಮನೆ ವಿಡಿಯೋ ಮಾಡ್ತಿದ್ದಾರೆ ನೋಡಿ. ಇನ್ನೂ ಕ್ಯಾಬೇಜ್ ಬಂದಿಲ್ಲ. ಇದು ನೋಡಿ ಬ್ರೌನ್ ಕ್ಯಾಬೇಜು, ಗ್ರೀನ್ ಅಲ್ಲ ಇದು, ಬ್ರೌನ್ ಕ್ಯಾಬೇಜ್ ಅಂತಾರೆ ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ ಇದು ನೋಡಿ, ಹೆಲ್ತಿಗೂ ತುಂಬ ಒಳ್ಳೆಯದು ಅಂತಾರೆ. ಬಿಟ್ಟಾಗ ಹೇಳ್ತೀವಿ, ಫೋನ್ ಮಾಡ್ತೀವಿ ಬನ್ನಿ ಅಂತ ಹೇಳಿದ್ದಾರೆ. ಯಾವಾಗ್ಲೂ ಹೋಗಿದಾಗ ಹಾರ್ವೆಸ್ಟ್ ಮಾಡಿದಾಗ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ. ನೋಡಿ ಈಗ ಎಷ್ಟು ಚೆನ್ನಾಗಿದೆ ಅಂತ. ಅದು ನೋಡಿ ನನಗಂತೂ ಖುಷಿನೇ ಆಯಿತು, ನಿಜವಾಗ್ಲೂ ಬಿಟ್ಟು ಬರೋಕ್ಕೆ ಮನಸ್ಸಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಅಲ್ಲಿಂದ ಬಂದ್ವಿ, ಸ್ವಲ್ಪ ಬೀನ್ಸ್ ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಿತ್ಕೊತಾ ಇದ್ದೀನಿ ನೋಡಿ. ಬೀನ್ಸ್ ಎಲ್ಲ ಚ ಬಲ್ತಿರೋದು ಸ್ವಲ್ಪ ಎಳೆದು ಎಲ್ಲ ನೋಡಿ ಕಿತ್ಕೊತಾ ಇದ್ದೀನಿ. ತುಂಬ ಏನು ಕಿತ್ಕೊಳ್ಳಿಲ್ಲ, ಒಂದು ಕೆ ಜಿ ಅಷ್ಟು ಕಿತ್ಕೊಂಡ್ವಿ ಅಷ್ಟೇ. ಯಾಕಂದರೆ ಸುಮ್ಮನೆ ಅವ್ರಿಗೆ ತೊಂದರೆ ಕೊಡಬಾರ್ದು, ಪಾಪ ಅವರು ಕಷ್ಟಪಟ್ಟು ಬೆಳೆದಿರ್ತಾರೆ, ಅವರು ಸಹ ಮಾರ್ಕೆಟ್ಗೆ ಹಾಕ್ಬಿಟ್ಟು ಲಾಭ ತೊಗೋಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಈಗ ನಾವು ಹೋಗಿ ಆ ಥರ ಎಲ್ಲ ಕಿತ್ಕೊಂಡು ಇನ್ನೊಂದು ದಿವಸ ಹೇಳ್ತಾರೆ ಅವ್ರು ನಮಗೆ. ಹಾಗಾಗಿ ನಾನು ಸ್ವಲ್ಪನೇ ಕಿತ್ಕೊಂಡೆ. ನೋಡಿ ಎಲ್ಲ ಗಿಡದಲ್ಲೂ ಇದೆ ಬಿಟ್ಟು, ಅಷ್ಟು ಚೆನ್ನಾಗಿದೆ ನಿಜವಾಗ್ಲೂ. ತುಂಬ ಚೆನ್ನಾಗಿ ಅನಿಸ್ತು. ನಿಜ ಅದು ಒಳಗೆ ಓಡಾಡಬೇಕು ಅಂದ್ರೇ ಅಷ್ಟು ಇಷ್ಟ ಆಗ್ತಾಯಿತ್ತು. ಬಟ್ ಎಲ್ಲ ನೋಡಿ ಚಪ್ಪಲೆಲ್ಲ ಕ ಫುಲ್ಲು ಕೊಚ್ಚೆ ಆಗಿಬಿಟ್ಟಿದೆ, ನೀರು ಬಿಟ್ಟಿದ್ರಂತೆ ಹಿಂದಿನ ದಿನ, ಹಾಗಾಗಿ ಎಲ್ಲ ಫುಲ್ಲು ಒಂಥರ ಕೊಚ್ಚೆ ಕೊಚ್ಚೆ ಥರ. ಅದರಲ್ಲೇ ಓಡಾಡಿದ್ದೀನಿ ನಾನಂತೂ, ಕಾಲೆಲ್ಲ ನೋವು ಬಂದುಬಿಡ್ತು. ಆದರೂ ಬಿಡಲಿಲ್ಲ, ಅಷ್ಟು ಚೆನ್ನಾಗಿ ಓಡಾಡಿಕೊಂಡು ಎಲ್ಲ ಸ್ವಲ್ಪ ಕಿತ್ಕೊಂಡು ಅವರಿಗೆ ಬಾಯ್ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಬರ್ತಾ ರೋಡ್ ಸೈಡಲ್ಲಿ ಟೊಮೊಟೊ ಹಾಕಿದ್ರು ಯಾರೋ ಒಬ್ಬರು, ಬಟ್ ನಾವು ಅಲ್ಲೆಲ್ಲ ಹೋಗಲಿಲ್ಲ. ಒಳಗಡೆ ಹೋಗಿ ಹಣ್ಣಾಗಿತ್ತು, ನಾವು ಕೇಳಲಿಲ್ಲ, ಹಾರ್ವೆಸ್ಟ್ ಮಾಡಲೂ ಇಲ್ಲ. ಸುಮ್ಮನೆ ನೋಡೋಣ ನಿಮಗಾದರೂ ಶೇರ್ ಮಾಡ್ಕೋಬೋದಲ್ಲ ಅಂತೇಳ್ಬಿಟ್ಟು ಫೋಟೋ ತೆಗೊಂಡೆ ಅಷ್ಟೇ, ವಿಡಿಯೋ ತೊಗೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಅಂದರೆ ಇದು ಸೀಡ್ಲೆಸ್ ಆಪಲ್ ಟೊಮೊಟೊ ಅಂತಾರಲ್ಲ ಅದು, ನಾಟಿ ಟೊಮೊಟೊ ಅಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ, ಚೆನ್ನಾಗಿ ಬಿಟ್ಟಿದೆ. ಒಳ್ಳೆ ಗಿಡ ತುಂಬ ಇದೆ, ಕಾಯೆಲ್ಲ ತುಂಬ ಚೆನ್ನಾಗಿದೆ. ಅಲ್ಲಿಂದ ಬಂದ್ವಿ. ಬರ್ತಾ ಇನ್ನೊಂದು ಇನ್ನೊಬ್ಬರು ಫ್ರೆಂಡ್ ಇದ್ದರು, ಅವರು ಇದನ್ನು ಹಾಕಿದ್ರು, ಏನಪ್ಪ ಅದು ಚೆಂಡು ಹೂವು. ಅಲ್ಲಿ ನೋಡೋಣ ಸ್ವಲ್ಪ ಹೂವನ್ನಾರು ಕಿತ್ಕೊಳ್ಳೋಣ ಅಂತೇಳ್ಬಿಟ್ಟು ಹೋದ್ವಿ. ಬಟ್ ಅದು ಏನಾಗಿದೆ ಅಂದರೆ ಅಲ್ಲಿ ಆ ಹೂವಕ್ಕೆ ಫುಲ್ಲು ಹುಳ ಬಿದ್ದುಬಿಟ್ಟಿದೆ. ಹುಳ ಅಂದರೆ ಈ ಕಂಬಳಿ ಹುಳ ಅಂತಾರೆ ಗೊತ್ತಾ ನಿಮಗೆ? ನನಗೆ ಕಮ್ ನಮ್ಮ ಕಡೆ ಕಂಬಳಿ ಹುಳ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ ಫ್ರೆಂಡ್ಸ್. ಆ ಹುಳ ತೋರ್ಸೋಕ್ಕಾಗಲಿಲ್ಲ ನನಗೆ, ಸಾರಿ. ಅದು ಆ ಥರ ಹುಳ ಬಿದ್ದುಬಿಟ್ಟಿದೆ ಇದಕ್ಕೆ. ಹಂಗಾಗಿ ಪಾಪ ಎಲ್ಲ ಹಸು ಬಿಟ್ಬಿಟ್ಟಿದ್ದಾರೆ. ಅಂದರೆ ಇವಾಗ ರೇಟು ಇಲ್ವಲ್ಲ, ನಮಗೆ ಒಂಥರ ಬೇಜಾರಾಗ್ಬಿಡ್ತಾವ್ರು ಹೇಳಿದ್ದು ಕೇಳಿ. ಏನು ಮಾಡೋದು, ಈ ಥರ ಆಗಿಬಿಟ್ಟಿದೆ, ರೇಟ್ ಇಲ್ಲ, ಹಂಗಾಗಿ ಹಸು ಬಿಟ್ಬಿಟ್ಟಿದ್ದೀವಿ ಎಲ್ಲನೂ. ಮತ್ತು ಹುಳ ಬೇರೆ ಬಿದ್ದುಬಿಟ್ಟಿದೆಯಲ್ಲ, ಅದು ಬಿಡ್ಸೋಕ್ಕೂ ಯಾರೂ ಬರ್ತಾಯಿಲ್ಲ, ಆ ಥರ ಆಗಿದೆ. ಎಷ್ಟು ಚೆನ್ನಾಗಿದೆ ಹೂವು ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಹೂವು ಮಾತ್ರ. ಹತ್ರದಿಂದ ತೋರಿಸ್ತೀನಿ ಇರಿ ಒಂದು ಸ್ವಲ್ಪ. ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ಹೂವು ಎಲ್ಲ. ಪಾಪ ಅಷ್ಟು ನೋಡಿ ಎಷ್ಟು ಲಾಸ್ ಆಗಿದೆ ಅವ್ರಿಗೆ ಅಂದರೆ ನಿಜವಾಗ್ಲೂ ನಮಗೆ ಒಂಥರ ಬೇಜಾರಾಯಿತು ಅವ್ರು ಹೇಳೋದು ಕೇಳಿ. ನೋಡಿ ಅದಕ್ಕೆ ಅವರು ಎಷ್ಟು ಕಿತ್ಕೊಳ್ಳಿ ಸುಮ್ಮನೆ ಯಾಕೆ ಇದು ಮಾಡ್ತೀರಾ ಅಂದರು. ನಾವು ಜಾಸ್ತಿ ಬೇಡ ಸ್ವಲ್ಪನೇ ಸಾಕು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಕಿತ್ತು, ನಾನು ಕವರೇನು ತೊಗೊಂಡೋಗಿರಲಿಲ್ಲ ಹೂವು ಎಲ್ಲ ತರೋದಕ್ಕೆ. ಬೀನ್ಸಿಗೆ ಮಾತ್ರ ಅವ್ರು ಹೇಳಿದ್ರಲ್ಲ ತರಕಾರಿ ಇದೆ, ದೊಡ್ಡ ಬೀನ್ಸ್ ಎಲ್ಲ ಇದೆ ಅಂತ, ಅದಕ್ಕೆ ಸ್ವಲ್ಪ ತೊಗೊಂಡೋಗಿದ್ದೆ. ಹಾಗಾಗಿ ನೋಡಿ ಅದೆಲ್ಲ ಉದುರೇ ಹೋಗ್ತಾಯಿತ್ತು ಹೂವು. ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ. ನಮ್ಮನೇಲಿ ಒಂದು ಸ್ವಲ್ಪ ಕಿತ್ಕೊತಾ ಇದ್ರು, ನಾನು ಒಂದು ಸ್ವಲ್ಪ ಕಿತ್ಕೊಂಡೆ ಅಷ್ಟೇನೇ. ಪೂಜೆಗಾದರೂ ಆಗುತ್ತೆ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪನೇ ಕಿತ್ಕೊಂಡು ಬಂದ್ವಿ. ತುಂಬ ಹುಳ ಬಿದ್ದುಬಿಟ್ಟಿದೆ ಗಿಡಕ್ಕೆ, ಅದಕ್ಕೆ ನೋಡ್ಕೊಂಡು ನೋಡ್ಕೊಂಡು ಓಡಾಡ್ತಾಯಿದ್ವಿ. ಗಿಡ ಅದೆಲ್ಲ ಓಡಾಡೋಕ್ಕೆ ಭಯ ಆಯಿತು ನನಗೆ. ಚೆನ್ನಾಗಿರೋ ಜಾಗದಲ್ಲಿ ಮಾತ್ರ ಓಡಾಡ್ತಾ ಇದ್ದೆ. ಪಾಪ ಅಕ್ಕ ಆ ಕಡೆ ಕೂತಿದ್ರು. ನೋಡಿ ಅವ್ರು ವಿಡಿಯೋ ಮಾಡ್ತೀವಿ ಅಂದರೆ ಬೇಡ ಅಂತ ಒಂಥರ ನಾಚಿಕೊಂತ ಇದ್ರು. ಪಾಪ ಯಾಕೆ ಅವ್ರಿಗೆ ತೊಂದರೆ ಕೊಡಬೇಕು ಅಂತ ಅವ್ರು ವಿಡಿಯೋ ಮಾಡಲಿಲ್ಲ ನಾನು. ನೋಡಿ ಅಲ್ಲಿದೆ ನೋಡಿ ಒಂದೇ ಒಂದು ಹುಳ ಕಾಣಿಸ್ತಾ, ಆ ಥರ ಹುಳ ಬಿದ್ದಿದೆ ನೋಡಿ. ಹಸು ಎಲ್ಲ ಅದರೊಳಗಡೆ ಕಟ್ಟಿದ್ದಾರೆ. ಹಸು ಅಂದರೆ ಹೂವು ಹೂವು ತಿನ್ನುತ್ತೆ, ಚೆಂಡು ಹೂವು ಎಲ್ಲ ತಿನ್ನುತ್ತೆ, ಎಲೆ ಎಲ್ಲ ತಿನ್ನಲ್ಲ, ಎಲೆ ಕಹಿ ಇರುತ್ತಲ್ವ, ಹಾಗಾಗಿ ಚೆಂಡು ಹೂವು ಎಲ್ಲ ತಿನ್ನುತ್ತೆ. ಅಲ್ಲೇ ಪಕ್ಕದಲ್ಲೇ ತೊಗರಿ ಗಿಡ ಹಾಕಿದ್ದಾರೆ. ತೊಗರಿ ಗಿಡ ಅಂದರೆ ಅದು ಇನ್ನೂ ಬಂದಿಲ್ಲ ಕಾಯಿ. ನೋಡಿ ಇದು ಒಂಥರ ಕೆಂಪು ರೆಡ್ ಕಲರ್ ಇದೆ ಹೂವು. ಯೆಲ್ಲೋ ಕಲರ್ ತೊಗರಿ ಗಿಡದ ಹೂವು ನಾನು ನೋಡಿದ್ದೀನಿ. ಇದು ಯೆಲ್ಲೋ ಮತ್ತು ರೆಡ್ಡು ಮಿಕ್ಸು, ಎಷ್ಟು ಚೆನ್ನಾಗಿದೆ ನೋಡಿ. ಅದನ್ನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಯೆಲ್ಲೋ ಕಲರ್ಸು ಸಕ್ಕತ್ತಾಗಿದೆ ಹೂವು ಮಾತ್ರ. ಹೂವು ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಮತ್ತು ಮಾವಿನ ಗಿಡ ಇತ್ತು, ಮಾವಿನ ಗಿಡ ತುಂಬ ಹೂವು ಬಿಟ್ಟಿತ್ತು. ಅದು ನೋಡಿ ಸಖತ್ತು ಖುಷಿ ಆಯಿತು. ಇದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ ನೋಡಿ. ತೆಂಗಿನ ಗಿಡ ಎಲ್ಲನೂ ಇತ್ತು. ಮಾವಿನ ಗಿಡ ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತ. ಇವಾಗ ಸಖತ್ತು ಹೂವು ಬಿಟ್ಟಿದೆ, ಚೆನ್ನಾಗಿದೆ. ಮಾವಿನಕಾಯಿ ಆದಾಗ ಒಂದು ಸರಿ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಏನು ಸೂಪರಾಗಿದೆ ಹೂವು ಅಂತ. ಅಲ್ಲಿಂದ ಮುಂದೆ ಬಂದ್ವಿ. ಇದು ಬಿದ್ಲೂರು ಕೆರೆ ಅಂತ, ಸ್ವಲ್ಪ ಚಿಕ್ಕಬಳ್ಳಾಪುರ ಸೈಡೇ ಇವೆಲ್ಲ ಸಿಗುತ್ತೆ. ಆ ಕಡೆ ಹೋದರೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ಓಡಾಡೋದಕ್ಕೆ. ಎಲ್ಲಿ ಎಲ್ಲಿ ನೋಡಿದ್ರೂ ಹಸ್ರು ಇರುತ್ತೆ, ಮತ್ತು ಈ ಥರ ಕೆರೆಗಳು ಎಲ್ಲನೂ ಸಿಗ್ತಾ ಇರುತ್ತೆ. ತುಂಬ ಚೆನ್ನಾಗಿದೆ ಚಿಕ್ಕಬಳ್ಳಾಪುರ ರೋಡು. ನೋಡಿ ಅವರು ಫಿಶ್ ಮಾ ಫಿಶ್ ಏನೋ ಹಿಡಿತಿದ್ದಾರೆ ಅನಿಸುತ್ತೆ, ನನಗೂ ಗೊತ್ತಿಲ್ಲ. ಸ್ವಲ್ಪ ದೂರ ಇದ್ದರು ಕೇಳೋಣ ಅಂದರೆ ನಾನು ಸುಮ್ಮನೆ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಅದು ನೋಡಿ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ. ಅದೇ ನಮ್ಮನ್ನ ಆ ಥರ ಕರ್ಕೊಂಡೋಗಿರೋ ತೆಪ್ಪದಲ್ಲಿ ಫುಲ್ ಓಡಾಡ್ಕೊಂಡು ಬರ್ತಿದ್ವಿ. ಅವರೆಲ್ಲಿ ಕರ್ಕೊಂಡು ಹೋಗ್ತಾರೆ, ಅವ್ರು ಮಾತ್ರ ಫಿಶ್ ಏನೋ ಹಿಡಿತಿದ್ದಾರೆ ಅನಿಸುತ್ತೆ, ಮೀನು ಹಿಡಿತಾ ಇರ್ಬೋದು.